ದಿ ವಿಲನ್ ಬಿಡುಗಡೆಗೆ ಮುಂಚೆ ಪ್ರೇಮ್ ಹೇಳಿದ ಒಂದು ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಆರು ಜನ ಹೀರೋಗಳನ್ನ ಸೇರಿಸಿ ಒಂದು ದೊಡ್ಡ ಸಿನಿಮಾ ಮಾಡುತ್ತೇನೆ, ಆ ಚಿತ್ರ ಇಡೀ ಭಾರತದಲ್ಲಿಯೇ ಅತಿ ಹೆಚ್ಚು ಬಜೆಟ್ ಸಿನಿಮಾ ಆಗಲಿದೆ ಎಂದು ಪ್ರೇಮ್ ಹೇಳಿದ್ದರು. ಪ್ರೇಮ್ ಈ ಹೇಳಿಕೆ ನೀಡಿದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪ್ರೇಮ್ ಅವರು ಆರು ಜನ ಹೀರೋಗಳ ಸಿನಿಮಾದ ಬಗ್ಗೆ ಬಹಳ ಚರ್ಚೆ ಆಗುತ್ತಿತ್ತು. ಇದೇ ವಿಷಯ ಟ್ರೋಲ್ ಪೇಜ್ಗಳಿಗೆ ದೊಡ್ಡ ಆಹಾರ ಕೂಡ ಆಗಿತ್ತು. ಇದೆಲ್ಲದರ ನಂತರ ಇದೀಗ ಪ್ರೇಮ್ ತಮ್ಮ ಆರು ಜನ ಹೀರೋಗಳ ಸಿನಿಮಾ ಬಗ್ಗೆ ಮಾತನಾಡಿದ್ದಾರೆ. ದಿ ವಿಲನ್ ಸಿನಿಮಾ ಇದೇ ಭಾನುವಾರ ಕಿರುತೆರೆಯಲ್ಲಿ ಪ್ರಸಾರ ಆಗಲಿದ್ದು, ಈ ವಿಶೇಷವಾಗಿ zee kannada ಫೇಸ್ಬುಕ್ ಪೇಜ್ನಲ್ಲಿ ಅವರು ಲೈವ್ ಬಂದಿದ್ದರು. ಈ ವೇಳೆ ತಮ್ಮ ಕನಸಿನ ಸಿನಿಮಾದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಅಲ್ಲದೆ ಅಭಿಮಾನಿಗಳ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟರು. ಆರು ಜನ ಹೀರೋಗಳ ಸಿನಿಮಾ ಬಗ್ಗೆ ಮಾತನಾಡಿದ ಪ್ರೇಮ್, ಎಲ್ಲರೂ ಆರು ಜನ ಹೀರೋಗಳ ಸಿನಿಮಾ ಯಾವಾಗ ಮಾಡುತ್ತೀರಿ ಅಂತ ಕೇಳುತ್ತಾರೆ. ಆ ಸಿನಿಮಾವನ್ನ ಮಾಡಿಯೇ ಮಾಡುತ್ತೇನೆ. ಅದು ನನ್ನ ಕನಸಿನ ಸಿನಿಮಾ. ಕನಸು ಕಾಣುವಾಗ ದೊಡ್ಡದಾಗಿ ಕಾಣಬೇಕು, ಬಳಿಕ ಅದನ್ನ ಸಾಧಿಸಬೇಕು. ಅದೇ ರೀತಿ ನಾನು ಈ ಸಿನಿಮಾವನ್ನ ಮಾಡುತ್ತೇನೆ ಎಂಬ ಭರವಸೆಯನ್ನ ಅಭಿಮಾನಿಗಳಿಗೆ ನೀಡಿದ್ದಾರೆ. ಪ್ರೇಮ್ ಅವರು ಆರು ಜನ ಹೀರೋಗಳ ಸಿನಿಮಾ ಎಂದಿದ್ದು ಕಲಿ ಚಿತ್ರದ ಬಗ್ಗೆಯಂತೆ. ಕಲಿ ಸಿನಿಮಾದಲ್ಲಿಯೇ ಆರು ಜನ ದೊಡ್ಡ ಸ್ಟಾರ್ಗಳು ಇರಲಿದ್ದಾರಂತೆ. ಈ ಸಿನಿಮಾವನ್ನ ದಿ ವಿಲನ್ ಸಿನಿಮಾಗೆ ಮುಂಚೆ ಮಾಡಬೇಕಿತ್ತು, ಆದರೆ ಸ್ಟಾರ್ಗಳ ಡೇಟ್ ಸಮಸ್ಯೆಯಿಂದ ಮುಂದಕ್ಕೆ ಹೋಯಿತು ಎಂದು ಪ್ರೇಮ್ ತಿಳಿಸಿದ್ದಾರೆ. ಕಲಿ ಸಿನಿಮಾ ಲೇಟ್ ಆಗುತ್ತದೆ ಎನ್ನುವ ಕಾರಣಕ್ಕೆ ಕನ್ನಡದ ಇಬ್ಬರು ನಟರನ್ನ ಇಟ್ಟುಕೊಂಡು ದಿ ವಿಲನ್ ಸಿನಿಮಾವನ್ನ ಆರಂಭ ಮಾಡಿದ್ದರಂತೆ. ಮುಂದೆ ಕಲಿ ಸಿನಿಮಾ ಕೂಡ ಪ್ರೇಮ್ ಹಾಗೂ ಸಿಆರ್ ಮನೋಹರ್ ಅವರ ಕಾಂಬಿನೇಷನ್ ಅಲ್ಲಿ ಬರಲಿದೆಯಂತೆ. ದಕ್ಷಿಣ ಭಾರತದ ಬಿಗ್ ಸ್ಟಾರ್ಗಳು ಕಲಿ ಚಿತ್ರದಲ್ಲಿ ಇರಲಿದ್ದು, ಈ ಚಿತ್ರದ ಬಗ್ಗೆ ರಜನಿಕಾಂತ್ ಹಾಗೂ ಕಮಲ್ ಹಾಸನ್ ಜೊತೆಗೆ ಮಾತುಕತೆಯನ್ನ ಸಹ ನಡೆಸಿದ್ದಾರಂತೆ. ಮಹಾಭಾರತದ ಸ್ಫೂರ್ತಿ ಪಡೆದು ಈ ಸಿನಿಮಾ ಮಾಡುತ್ತಿದ್ದು, ಎರಡು ಪಾತ್ರಗಳ ಸುತ್ತ ಆರು ಪಾತ್ರಗಳು ಸುತ್ತುತ್ತವೆಯಂತೆ. ಈ ಪಾತ್ರಗಳಲ್ಲಿ ಆರು ಜನ ದೊಡ್ಡ ನಟರು ನಟಿಸಲಿದ್ದಾರೆ ಎಂದಿದ್ದಾರೆ ಪ್ರೇಮ್. ಕಲಿ ಸಿನಿಮಾದ ಪ್ಲಾನಿಂಗ್ ಸದ್ಯ ನಡೆಯುತ್ತಿದೆಯಂತೆ. ತುಂಬಾ ಪಾತ್ರಗಳು ಈ ಚಿತ್ರದಲ್ಲಿ ಬರಲಿದ್ದು, ಎಲ್ಲಾ ನಟರನ್ನು ಸೇರಿಸುವುದು ದೊಡ್ಡ ಚಾಲೆಂಜ್ ಆಗಿದೆಯಂತೆ. ಸದ್ಯಕ್ಕೆ ಪತ್ನಿ ರಕ್ಷಿತಾ ಸಹೋದರನನ್ನ ಲಾಂಚ್ ಮಾಡುವ ತಯಾರಿ ನಡೆಸುತ್ತಿದ್ದು, ಆ ಚಿತ್ರದ ಬಳಿಕ ಅಂದರೆ 2020ರ ವೇಳೆಗೆ ಕಲಿ ಪ್ರಾರಂಭ ಆಗಬಹುದಂತೆ.